Hi hello welcome to Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ ನೋಡ್ತಾ ಇರ್ಬೋದು, ಆ, ನಾವು ಮನೆದೇವ್ರ ಹಬ್ಬ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಕಾರ್ಡನ್ನು ಪ್ರಿಂಟ್ ಮಾಡಿಸಿದ್ದು. ಇದು ಐದು ವರ್ಷಕ್ಕೊಂದ್ಸತಿ ಮಾಡುವಂಥ ಹಬ್ಬ, ಶ್ರೀ ದಂಡಿನ ಮಾರಮ್ಮ ಹಬ್ಬ ಅಂತ. ಆ, ಇದು ಮಲೆಗೋಡನ ಕೊಪ್ಪಳಿಂದ ತಂದು ಮನೆದೇವ್ರ ಹಬ್ಬನ ನಾವು ಆ ದೇವ್ರನ್ನ ತಂದು ಊರಲ್ಲಿ ಗ್ರ್ಯಾಂಡಾಗಿ ಮಾಡ್ತೀವಿ. ಅಂದರೆ ಚಿಕ್ಕಂಕನಹಳ್ಳಿ ತುಂಬ ಇಪ್ಪತ್ತರಿಂದ ಇಪ್ಪತ್ತೈದು ಕೂಡ ಈ ಹಬ್ಬನ ಗ್ರ್ಯಾಂಡಾಗಿ ಮಾಡುತ್ತೆ. ಅವತ್ತೆಲ್ಲ ಫುಲ್ ಇಡೀ ಊರಿಗೆ ಊರು ಪೆಂಡಲ್ ಹಾಕಿ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತಾರೆ. ಅದು ಯಾವ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ನಾವು ಮಾಡ್ತೀವಿ ಅನ್ನೋದು ನಿಮಗೆ ನಾನು ಹದಿನಾಲ್ಕನೇ ತಾರೀಕು ಆದಮೇಲೆ, ಹದಿನಾಲ್ಕನೇ ತಾರೀಕು ಈ ಹಬ್ಬ ಇರೋದು. ಹಬ್ಬ ಎಲ್ಲ ಆದಮೇಲೆ ನಮಗೆ ವೀಡಿಯೋನ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಆ, ನಾವು ಮಿನಿಮಮ್ ಏಳ್ನೂರಿಂದ ಎಂಟುನೂರು ಜನಕ್ಕೆ ಹಬ್ಬನ ಅಂದರೆ ಅಡುಗೆನ ಮಾಡಿಸ್ತಾ ಇರೋದು. ಇಲ್ಲಿ ಏಳ್ನೂ ಆರುನೂರಿಂದ ಏಳ್ನೂರು ಕಾರ್ಡನ್ನು ಪ್ರಿಂಟ್ ಮಾಡಿಸಿದ್ದೀವಿ. ಕಾರ್ಡನ್ನು ಇವತ್ತೊಂದು ಸ್ವಲ್ಪ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಒಂದು ಹಬ್ಬ ಇತ್ತು ಹಸ್ಬೆಂಡ್ ಕಡೆಯವ್ರದ್ದು, ಹಾಗೆ ಹಬ್ಬಕ್ಕೆ ಹೋದಂಗೂ ಆಗುತ್ತೆ, ಕಾರ್ಡನ್ನು ಕೊಟ್ಟಂಗೂ ಆಗುತ್ತೆ, ಇನ್ವೈಟ್ ಮಾಡ್ದಂಗೂ ಆಗುತ್ತೆ ಅಂತ. ಅದಾದಮೇಲೆ ಈ ಕಡೆ ಸೈಡು ಮಗಳು ಟ್ಯೂಷನಿಂದ ಬಂದು ಹೋಮ್ವರ್ಕ್ ಇತ್ತು ಮತ್ತು ನೋಟ್ಸ್ ಇತ್ತು ಅಂತ ಮಾ ನೋಟ್ಸ್ ಬರಿತಾ ಇದ್ದಾಳೆ. ಅದಾದಮೇಲೆ ಅವಳು ಕೂಡ ಒಂದು ಸ್ವಲ್ಪ ಕಾರ್ಡನ್ನು ಪ್ಯಾಕ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಪ್ಯಾಕ್ ಮಾಡ್ತಾ ಇದ್ದಾಳೆ ಕಾರ್ಡನ್ನು. ನಾವಿದು ಹದಿನಾಲ್ಕನೇ ತಾರೀ ಹದಿನಾಲ್ಕನೇ ತಾರೀಕು ಹಬ್ಬ ಇರೋದು. ಆ್ಯಕ್ಚುಲಿ ಗ್ರ್ಯಾಂಡಾಗಿ ಊರಲ್ಲೇ ಮಟನ್ ಊಟ ಮಾಡ್ತೀವಿ. ಮಿನಿಮಮ್ ನಾವು ಆರರಿಂದ ಎಂಟು ಮರಿಯನ್ನು ಹೊಡಿತಾ ಇದ್ದೀವಿ, ಅಂದರೆ ಕುಯ್ತಾ ಇದ್ವಿ. ನಾನಿವತ್ತು ನಾಷ್ಟಕ್ಕೆ ಒಂದು ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ, ಮಗಳು ಪಾಡಿಗೆ ಕಾರ್ಡ್ ಹಾಕ್ತಾಯಿದ್ಲು. ನೀವೆಲ್ಲ ಯಾವ ರೀತಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀರಾ ಅದೇ ಥರ ನಾನು ಮಾಡೋದು. ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ ಹಣ್ಣು, ಅರಿಶಿನ, ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀನಿ. ಒಂದು ಸ್ವಲ್ಪ ಸಾಂಬಾರಿತ್ತು, ಮಧ್ಯಾಹ್ನ ಊಟಕ್ಕಾಗುತ್ತೆ ಮಕ್ಕಳಿಗೆ ಅಂದ್ಬಿಟ್ಟು ಬಿಸಿ ಮಾಡಿದೆ. ಅದಾದಮೇಲೆ ಅವಲಕ್ಕಿ ಉಪ್ಪಿಟ್ಟು ಫೈನಲಿ ಅವಲಕ್ಕಿ ಉಪ್ಪಿಟ್ಟು ರೆಡಿ ಮಾಡಿದೆ. ನೀವು ಯಾವ ರೀತಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀರಾ ಅದೇ ಥರ ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡೋದು. ಅದಾದಮೇಲೆ ಸ್ನಾನ ಗೀನ ಮಾಡಿಕೊಂಡು ಫ್ರೆಶಪ್ ಆಗಿ ನಾನು ಕೂಡ ಫ್ರೆಶಪ್ ಆದೆ. ದೇವ್ರ ಮನೇಲಿ ಕಾರ್ಡ್ ಮಡಗಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಕೊಂಡು ಹೊರಡೋಣ ಅಂತ ರೆಡಿ, ನಾಷ್ಟ ಗೀಷ್ಟ ತಿಂದ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಹಸ್ಬೆಂಡು ಕೂಡ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಅವರು ಫ್ರೆಶಪ್ ಆಗಿ ಕಾರ್ಡನ್ನು ದೇವ್ರ ಮನೆಯಲ್ಲಿ ಮಡಗಿ ಪೂಜೆ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಫಸ್ಟ್ ಕಾರ್ಡನ್ನು ದೇವ್ರ ಮನೇಲಿ ಮಡಗಿ ಪೂಜೆ ಮಾಡ್ತೀವಿ. ಫೈನಲಿ ನಾಷ್ಟ ತಿನ್ಕೊಂಡು ನಾವು ಬಾನ್ಗೋಡಿಗೆ ಹೋದೋ. ಹಬ್ಬ ಇರೋದು ಬಾನ್ಗೋಡಿಲಿ, ಎಡಹಳ್ಳಿ, ಅನ್ನಾಳು ಈ ಸೈಡೆಲ್ಲ ಕಾರ್ಡ್ ಕೊಟ್ಬಿಟ್ಟು ಮತ್ತೆ ಮನೆ ಮನೆಗೆ ನಾವು ರಿಟರ್ನ್ ಆಗ್ತೀವಿ. ಫೈನಲಿ ಬಾನ್ಗೋಡಿ ಹತ್ರ ರೀಚ್ ಆದೋ. ಬಾನ್ಗೋಡಿಗೆ ಹೋದ ತಕ್ಷಣ ಊಟಕ್ಕೆ ಕುಣ್ಸಿದ್ರು, ಅಂದರೆ ಮಟನ್ ಊಟ. ತುಂಬಾ ಚೆನ್ನಾಗಿತ್ತು ಊಟ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಅಲ್ಲಿವರೆಗೂ take care, bye bye, thank you so much.